ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಏನಂದರೆ ಲಾಸ್ಟ್ ವಿಡಿಯೋ ನೋಡಿರ್ತೀರ, ನಮ್ಮ ಬೇಬಿ ಕರ್ಕೊಂಡೋಗ್ಬಿಟ್ಟು ಬಂದಿರೋದು. ನಮ್ಮ ಬೇಬಿ ನಮ್ಮನ್ನು ಬಿಟ್ಟಿರೋದೇ ಇಲ್ಲ ಅಂತಿದ್ದಾಳೆ. ಸೊ ಹಾಗಾಗಿ ಮತ್ತೆ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಕರ್ಕೊಂಬರೋಣ ವಾಪಸ್ಸು ಅಂತ. ಸೊ ಆ್ಯಂಡ್ ಲೈಕ್ ತುಂಬ ಅಳ್ತಾ ಇದ್ದಾಳೆ, ನಮಗೂ ಕೂಡ ಬೇಜಾರಾಗ್ತಾ ಇದೆ. ಸೊ ಹಾಗಾಗಿ ಇಟ್ಲ ಹೋಗಿ ಕರ್ಕೊಂಡು ಬರೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಇವತ್ತು ಬಂದು ಫ್ರೈಡೇ, ಇವತ್ತು ಡೇಟ್ ಬಂದು ಒಂದು ನಿಮಿಷ, ಇವತ್ತು ಎಷ್ಟು ನೋಡ್ತೀನಿ ತಡಿ. ಫ್ರೈಡೇ 17 ಜನವರಿ 17. ಇವತ್ತು ಹೋಗಿ ಕರ್ಕೊಂಬರ್ತೀನಿ. ನನಗೂ ಕೂಡ ಬಿಟ್ಟಿರೋಕ್ಕಾಗ್ತಿಲ್ಲ, ಅದಕ್ಕೆ ರೆಡಿ ಆಗಿದ್ದೀನಿ. ಸೊ ಇವತ್ತು ಫ್ರೈಡೇ ಇರೋದ್ರಿಂದ ಮನೇಲಿ ಪೂಜೆ ಎಲ್ಲ ಇತ್ತು, ಗ್ಯಾಸ್ ಖಾಲಿ ಆಗಿಬಿಟ್ಟಿದೆ, ತಿಂಡಿ ಮಾಡಿಲ್ಲ. ಈಗ ಆಚೆ ಹೋಗ್ತಾ ತಿಂಡಿ ತಿನ್ಕೊಂಡು ಹೋಗ್ಬೇಕು ನಾನು. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ ಮತ್ತೆ. ಅದಕ್ಕಿಂತ ಫಸ್ಟ್ ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ. ಓಕೆ, ಈಗ ನಾನು ಹೋಗ್ತಾ ಇದ್ದೀನಿ ಊರಿಗೆ. ತಿಪಟೂರಿಗೆ ಹೋಗೋಣ ಅಂತ ಸ್ವಲ್ಪ ಕೆಲಸ ಇದೆ ಅಲ್ಲಿ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಕುರ್ತಾ ಥರ ಹಾಕಿದ್ದೀನಿ ಇವತ್ತು ನಾನು. ನನಗೂ ಕೂಡ ಪಾಪನ ಬಿಟ್ಟಿರೋಕ್ಕಾಗ್ತಿಲ್ಲ ನೋಡಿ, ನನ್ನ ವಾಯ್ಸ್ ಗೊತ್ತಾಗ್ತಿರ್ಬೋದು ನಿಮಗೆ ಎಷ್ಟು ಇದಾಗಿದೆ ಅಂತ. ತುಂಬ ಬೇಜಾರಾಗಿದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ ಗೈಸ್, ಬನ್ನಿ ಹೋಗೋಣ.
ಆಚೆ ಹೋಗ್ತಾ ಅಂದವೇ ಟಿಫನ್ ತುಂಬ ಚೆನ್ನಾಗಿರುತ್ತೆ. ನಂಗೆ ಒಂದು ಕಡೆ ತುಂಬ ಇಷ್ಟ ಇಲ್ಲಿ ಟಿಫನ್.
ಇಲ್ಲಿ ಕಣ್ಣಿಗೆ ಬರುತ್ತೆ.
ಕಣ್ಣೀರ್ ಬರುತ್ತಾ?
ಹ್ಮ್.
ಬರ್ತೀನಿ ತಡಿಯಪ್ಪ.
ಇಲ್ಲಿ ಕಣ್ಣಿಗೆ ಬರುತ್ತೆ.
ಏನ್ ಬರುತ್ ಮನೆ?
ಕಣ್ಣುಗಳು.
ಕಣ್ಣೀರ್ ಬರುತ್ತಾ?
ಹ್ಮ್.
ನಾನ್ ಬಂದು ಕರ್ಕೊಂಡು ಹೋಗ್ತೀನಿ ಇವತ್ತು. ಬಂದು ಒಂದಿನ ಬರ್ತೀನಿ ತಡಿ, ಅಲ್ಲೇ ಇರು. ಬರ್ತೀನಪ್ಪ ಇವತ್ತು ಅಲ್ಲೇ.
ಗಾಯ್ಸ್, ಈ ವಾಯ್ಸ್ ರೆಕಾರ್ಡ್ಸ್ ಹಾಕಿದ್ದೀನಿ. ನಮ್ಮ ಪಾಪು ಬೆಳಗ್ಗೆನೆ ಫೋನ್ ಮಾಡಿ ನನ್ನ ಜೊತೆ ಮಾತಾಡಿರೋದಿದು. ಸೊ ಫುಲ್ ನೋಡಿ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಒಂದು ಬೇಬಿ ಅಮ್ಮನ ಬಿಟ್ಟಿದ್ದೆ ಯಾವ ಥರ ಆಗುತ್ತೆ. ಇನ್ನೂ ಮಾತಾಡಿದ್ದಾಳೆ, ಅದೆಲ್ಲ ನಾನು ಅಪ್ಲೋಡ್ ಮಾಡಿಲ್ಲ.
ಬಾಯ್, ಆಮೇಲೆ ಮಾಡ್ತೀನಿ.
ಬಾ.
ಬರ್ತೀನಿ ಮನೆ, ಇವಾಗ ಬಸ್ ಹತ್ತೀವು, ಬರ್ಬೇಕೀಗ. ಬರ್ತೀನಿ ಈಗ, ಬರ್ತೀನಿ ಈಗ, ಹೊರಡ್ತೀನಿ ತಡಿ ಈಗ.
ಏನಿದು ತಮ್ಮ?
ಹಾ.
ಸ್ನಾನ ಮಾಡು ತಮ್ಮ.
ಓ, ಸ್ನಾನ ಮಾಡ್ಕೊಂಡು.
ಬಟ್ಟೆ ಬಿಟ್ಟಾಕುತ್ತೆ.
ಹಾ.
ಹ್ಮ್.
ತಡಿ ಬರ್ತೀನಿ, ಸ್ನಾನ ಮಾಡ್ಕೊಂಡು.
ಬಾ ನೀನು.
ಬರ್ತೀನಿ ಚಿನ್ನಿ.
ನಮ್ಮ ಹೋಗಿ.
ಬೀಳ್ತೀಯಾ? ಕೈ ತಕಂತೀಯಾ? ಹ್ಞೂ, ತಕ್ಕ ತಕ್ಕ ಆಟ ಆಡ್ತಿರು. ನಾನ್ ತೊಳಸ್ಬೇಕ ಮನೆ ನಿನ್ ಕೈ? ಬಂದ್ ತೊಳಸ್ತೀನಿ. ಬಂದೆ ಮೊನ್ನೆ, ಬರ್ತೀನಿ. ಚಿನ್ನು ಮರಿ, ಅಲ್ಲೇ ಇರ್ ಮನೆ, ಬರ್ತೀನಿ. ಒಂದ್ ನಿಮ್ ಒಂದ್ 4 ಗಂಟೆ ಬೇಕು ಇವಾಗ ಬಂದ್ರು ನಾನು ಹೊರಟ್ರು. ಬರ್ತೀನಿ ಪುಟ್ಟ.
ನಾನು ಅಜ್ಜಿ ಕಲ್ಲಿಗೆ ಓಡುತ್ತೆ.
ಅಜ್ಜಿ ಕಲ್ಲಲ್ಲಿ ಹೊಡಿಯುತ್ತಾ? ಯಾವಾಗ?
ಇವಾಗ ಗೇಟಲ್ಲಿ ಬೀಳ್ತಲ್ಲಿ.
ಹೊಡಿತಾ? ಹ್ಞೂ, ಬಂದೆ ಬಂದೆ, ಬಂದ್ ಕರ್ಕೊಂಡ್ ಬರ್ತೀನಿ.
ಅಜ್ಜಿ ನೋಡಿ.
ಹಾ, ಅಜ್ಜಿ.
ಅಜ್ಜಿ ಕಲ್ಲಲ್ಲಿ ಹೊಡುತ್ತೆ.
ಹಾ, ಕಲ್ಲಲ್ಲಿ ಹೊಡಿತಾ? ಯಾಕ್ ಸೋನು?
ಅಜ್ಜಿ.
ಹಾ.
ಅಜ್ಜಿ. ಅಮ್ಮ.
ಹಾ, ಹೇಳಪ್ಪ.
ಹಲೋ.
ಹೇಳಮ್ಮ.
ಅಜ್ಜಿ. ಅಮ್ಮ.
ಫೋನಪ್ಪ.
ಅಜ್ಜಿ ಬರಲಿಲ್ಲ.
ಹೊಡದ್ಲಾ? ಬರ್ತೀನಿ ತಡಿ, ಇಬ್ರು ಸೇರ್ ಹೊಡಿಯೋಣ. ಇಬ್ರು ಸೇರ್ಕೊಂಡು ಹೊಡಿಯೋಣ. ಚಿನ್ನು ಮರಿ, ಚಿನ್ನು ಮರಿ, ಬಂದೆ ತಡಿಯಪ್ಪ, ಇವತ್ ಬರ್ತೀನಿ.
ಅಮ್ಮ ಬಾ ನೀನು.
ನಾನ್ ಬರ್ತೀನಿ ತಡಿ ಇವತ್ತು.
ಇವತ್ತು ಬಬ್ಬ.
ಇವತ್ ಬರ್ತೀನಿ ಮನೆ.
ಅಜ್ಜಿ ಬರುತ್ತೆ.
ನಾನ್ ಬರ್ತೀನಿ ತಡಿ ಇವತ್ತು. ಅಳ್ಬೇಡ ಚಿನ್ನು, ಅಳ್ಬೇಡ, ನಾನ್ ಬರ್ತೀನಿ ಇವಾಗ.
ಅಜ್ಜಿ ಯಾಕಂದ್ರು.
ಎತ್ಕೊಂಡ್ಲಾ? ಹಾ, ಅಲ್ಲೇ ಇರು, ಬಂದೆ. ಅಳಬಾರ್ದು, ಅಳ. ಫೋನ್ ಕೊಡ್ತೀನಿ, ಪಾಪ ನೋಡಂತೆ.
ನೀ ಅಳ್ಬಾರ್ದು, ನೀನ್ ಸುಮ್ಮನೆ ಕುತ್ಕೊಂಡು ಫೋನ್ ನೋಡ್ಬೇಕು, ಸರಿನಾ? ಏನಪ್ಪ ಏನಪ್ಪ, ನೀನ್ ಸುಮ್ಮನೆ ಕುತ್ಕೊಂಡು ಫೋನ್ ನೋಡ್ಬೇಕು, ನೀನ್ ಅಳ್ಬಾರ್ದು. ನಾನು ಬರ್ತೀನಿ.
ಅಜ್ಜಿ ಹಾಕೊಂಡು.
ಹ್ಮ್ ಇರಪ್ಪ, ಆಮೇಲೆ ಮಾಡ್ತೀನಿ.
ಏನು?
ಆಮೇಲೆ ಮಾಡ್ತೀನಿ.
ಬಾ ನೀನು.
ಬರ್ತೀನಿ.
ಬಾ.
ನಾನು ಕಸ ಗುಡಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ಬರ್ತೀನಿ ತಡಿ.
ಊರಾಗ್ ಬಾ ನೀನು.
ಊರಿಗೆ ಬರೋಣ?
ಉರೇ ಉರೇ.
ಊರೇ ಹಾಕ್ಬಿಟ್ಟು ಬರೋಣ?
ಹ್ಮ್.
ಹ್ಞೂ, ಬಂದೆ ಬಂದೆ. ಏನೋ ಮಾಡ್ತೀನಿ.
ಏನು?
ಮಾಡ್ತೀನಿ ಇರಪ್ಪ.
ಬಾ ನೀನು.
ಬರ್ತೀನಿ ಚಿನ್ನಿ ಇವತ್ತು. ಬರ್ತೀನಿ ಇವತ್ತು.
ಅಲ್ಲಿ ಅಜ್ಜಿ ಬರುದು.
ಹೌದಾ?
ಹ್ಮ್.
ಅಜ್ಜಿ ಹೊಡಿತೀನಿ, ಸುಮ್ಮನಿರ್, ಬರ್ತೀನಿ. ಅಜ್ಜಿ ಹೊಡುದ್ಲಾ?
ಹ್ಮ್.
ಅಜ್ಜಿ ಹೊಡಿಯನ್ ಸುಮ್ನಿರು. ಅಜ್ಜಿಗೆ
ಹ್ಮ್.
ಹೊಡಿಯೋಣ ಅಜ್ಜಿ.
ಅಂತೆ.
ಹೌದಾ? ನೀನು ಒಳಗೋಗಿ ಕುತ್ಕೊಂಡು ಟಿವಿ ನೋಡಿ ಬರ್ತೀನಿ ನಾನು.
ಬರೇ ಅಜ್ಜಿ ಕೀ ಹಾಕದೆ ಅಂತೆ.
ಯಾಕಂತೆ?
ಬಾರಂತೀಯ.
ಕೊಡು, ನಾನು ಅಜ್ಜಿಗೆ ಹೇಳ್ತೀನಿ ಫೋನು. ಅಳ್ತಿದ್ಯಾ ಗುಂಡ?
ಹ್ಮ್.
ಅಳ್ಬೇಡ, ನಾನು ಬರ್ತೀನಿ.
ಅಜ್ಜಿ ಯಾಕಂದ್ಬಿಟ್ಟು.
ಎತ್ಕಂತ ನಿಂಗೆ ಅಜ್ಜಿ?
ಅಮ್ಮ ಯಾಕಂದ್ಬಿಟ್ಟು.
ಅಳ್ಬೇಡ ಗುಂಡು.
ಅಮ್ಮ ಅಮ್ಮ ಒಡ್ಡಿ ಬಿಡು.
ಹೊಡಿತಾ? ಯಾರಪ್ಪ ಹೊಡೆದಿದ್ದು?
ಮಾಮ ಬನ್ನಿ ಇಲ್ಲಿ.
ಹ್ಞೂ, ಏನ್ ಮಾಡ್ದ?
ಕಟ್ಟಿಲ್ಲ.
ಕಚ್ಚುದ್ನಾ?
ಹ್ಮ್.
ಹ್ಞೂ, ಇರು ಬರ್ತೀನಿ ನಾನು.
ಹ್ಮ್.
ನಾನು ಬರ್ತೀನಿ ತಡಿ.
ಹ್ಮ್.
ನಾನು ಬಂದು ನಿಂಗೆ ಕರ್ಕೊಂಬರ್ತೀನಿ.
ಯಾಕೆ?
ಮಾತ್ರ ಭಾಳ ಒಳ್ಳೆ ಬುದ್ಧಿ ಕಣಂಜಿ ಇದ್ರದ್ದು.
ಅಮ್ಮ.
ಏಕೆ?
ಅಮ್ಮಂಗೆ ಹೊಡೆಯೋನ್ ಕಣೆ ಅಂದ್ರೆ ಬ್ಯಾಡ ಅಮ್ಮಂಗೆ ಹೊಡೆಯೋದು ಅಂತ ಹತ್ಕೊಂಡು ಇಲ್ಲಿ ನಿಂತೈತಿ.
ಅಲ್ಲ ಕಣಮ್ಮ, ಟಿವಿ ಹಾಕೊಡಮ್ಮ, ಟಿವಿ ನೋಡ್ತಾಳೆ.
ಕರೆಂಟೇ ಇಲ್ಲ ಕಣಂಜಿ ರಾತ್ರಿಯಿಂದ.
ಅದಕ್ಕೆ ಅವಳು ಟಿವಿ ಹಾಕೊಡ್ತಿಲ್ಲ ಅಂದ್ಲು.
ಕರೆಂಟ್ ಇಲ್ಲ, ಬೆಳಗ್ಗೆನೇ ಟಿವಿ ಹಾಕೊಂಡ್ಲು, ಕರೆಂಟ್ ಇಲ್ಲ.
ಹಾಂ.
ಅಜ್ಜಿ, ಅಮ್ಮ, ಅಮ್ಮ.
ಏನಪ್ಪ?
ಅಜ್ಜಿ ಬಾರಂದ್ರು.
ಏನ್ ಬೇಡ ಅಂತ?
ಪಿಕ್ಚರ್ ಹಾಕುತ್ತಿಲ್ಲ ಅದು.
ಏ, ನಿನ್ ಮಗನ್ ಫೋನಲ್ಲಿ ಹಾಕೊಡಮ್ಮ ಪಿಕ್ಚರು.
ಬಾ, ಹಾಕ್ಕೊಡ್ತೀನಿ ಮಾಮನ ಫೋನಾಗ.
ಬಾ, ಬಿಡು ನನ್ನ.
ಮಾಮನ ಫೋನಾಗ ಹಾಕ್ಕೊಡ್ತೀನಿ ಬಾರೇ.
ಗಾಯ್ಸ್, ಬಂದೆ ನಮ್ಮಮ್ಮ ಮನೆಗೆ. ಸಿಂಬು ಪಾಶಂಬುಟ್ಟೈತೆ. ಕಳ್ಳಪಡ ಮಾಮ ಬಂದಿದ್ದೀನಿ. ಚಿನ್ನು, ಬಂಗಾರ, ಚಿನ್ನು, ಸಿಪ್ಪು, ಇಲ್ಲ ಮಾಮ, ನಾನು ಬಂದ್ಬಿಟ್ಟೆ, ನಾನು ಬಂದ್ಬಿಟ್ಟೆ. ಕಳ್ಳಬರಿ, ಅಯ್ಯೋ ನನ್ನ ಬುಡ್ಡ.
ಗಾಯ್ಸ್, ನಮ್ಮ ಅಮ್ಮ ಮನೆಯಿಂದ ಬಂದೆ. ನಮ್ಮ ಮನೇಲಿ ಗ್ಯಾಸ್ ಖಾಲಿ ಆಗಿರೋದ್ರಿಂದ ನಮ್ಮ ಹಸ್ಬೆಂಡ್ ಆಚೆ ಎಗ್ ರೈಸು ಕಬಾಬ್ ಊಟ ತೊಗೊಂಬಂದು ಫಸ್ಟೇ ಇಟ್ಟಿದ್ದರು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ like, share and comment. Okay, bye guys.